ಹಲೋ ಎವ್ರಿವನ್, 21ನೇ ಪ್ರಶ್ನೆಯನ್ನ ನೋಡೋಣ. ಒಂದು ಮಸೂರದ ಮುಂದೆ ಇಟ್ಟ ವಸ್ತುವಿನ ದೂರ ಮತ್ತು ಪ್ರತಿಬಿಂಬದ ದೂರಗಳು ಕ್ರಮವಾಗಿ -60 ಸೆಂಟಿಮೀಟರ್ ಮತ್ತು -20 ಸೆಂಟಿಮೀಟರ್ ಆದರೆ ಆ ಪ್ರತಿಬಿಂಬದ ವರ್ಧನೆಯು. ವರ್ಧನೆಯನ್ನ ಕಂಡುಹಿಡಿಯೋದಕ್ಕೆ ನಾವು ಬಳಸುವಂತಹ ಸೂತ್ರ ಅಂದ್ರೆ m is equal to minus v by u. ಈ ಸೂತ್ರವನ್ನ ನಾವು ಬಳಸ್ತೀವಿ. ವಿ ಅಂತ ಅಂದ್ರೆ ಪ್ರತಿಬಿಂಬದ ದೂರ, ಯು ಅಂತ ಅಂದ್ರೆ ವಸ್ತುವಿನ ದೂರ ಆಗಿರತ್ತೆ. ಸೊ ಇಲ್ಲಿ ವಸ್ತುವಿನ ದೂರ ಮತ್ತು ಪ್ರತಿಬಿಂಬದ ದೂರಗಳು ಕ್ರಮವಾಗಿ -60 ಸೆಂಟಿಮೀಟರ್ ಮತ್ತೆ -20 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಸೊ ಆ ಬೆಲೆಗಳನ್ನ ನಾವಿಲ್ಲಿ ಆದೇಶಿಸಿದ್ರೆ ವಿ ಪ್ರತಿಬಿಂಬದ ದೂರ ಆಗಿದೆ, ಹಾಗಾಗಿ ಪ್ರತಿಬಿಂಬದ ದೂರ 20 ಸೆಂಟಿಮೀಟರ್ ಆಗಿರುತ್ತೆ, -20. ಹಾಗೆ ವಸ್ತುವಿನ ದೂರ -60 ಸೆಂಟಿಮೀಟರ್ ಆಗಿದೆ. ಸೊ ಇಲ್ಲಿ ಈ ಮೈನಸ್ ಮೈನಸ್ ಅನ್ನ ಕ್ಯಾನ್ಸಲ್ ಮಾಡಿದ್ರೆ ಇದು -1/3 ಅಂತ ಸಿಗತ್ತೆ. ಅದರ 1/3 ಮಾಡಿದಾಗ ನಮಗೆ 0.33, -0.33 ಅನ್ನೋದು ನಮಗೆ ಬೆಲೆ ಸಿಗತ್ತೆ. ಸೊ ಇದು ಸೆಂಟಿಮೀಟರ್ನಲ್ಲಿ, ಸಾರಿ, ಸೆಂಟಿಮೀಟರ್ ಇಲ್ಲ, -0.33 ವರ್ಧನೆ, ಪ್ರತಿಬಿಂಬದ ವರ್ಧನೆಯ ಬೆಲೆ ಆಗಿದೆ. ಸೊ ಸರಿಯಾದಂತಹ ಆಯ್ಕೆ ಆಪ್ಷನ್ ಎ, -0.33.